ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ 20.09.2025 ಶನಿವಾರದ ದಿನ. ಇವತ್ತಿನ ದಿವಸ ಮಖ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಸವಾಲು ಎದುರಾಗುವಂಥ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಿಮಗೆ ಈ ದಿನಗಳಲ್ಲಿ ಪ್ರತಿದಿನವೂ ಕೂಡ ಒಂದು ಸವಾಲಿನ ದಿನ ಆಗಿರುತ್ತೆ. ಎಲ್ಲನೂ ಕೂಡ ನೀವು ಚಾಲೆಂಜನ್ನ ಸ್ವೀಕರಿಸುವಂಥ ದಿನ ಆಗಿರುತ್ತೆ. ನಿಮ್ಮಲ್ಲಿ ಒಂದು ದೃಢ ಸಂಕಲ್ಪ ಇಟ್ಕೊಳ್ಳಿ. ಹಾಗೆ ನಿಮ್ಮ ಒಂದು ಮನಸ್ಸನ್ನ ಒಂದು ಗಟ್ಟಿ ನಿರ್ಧಾರ ತಗೊಂಡು ಎಲ್ಲ ಕೆಲಸಗಳನ್ನ ನಾನು ಮಾಡ್ತೀನಿ ಅನ್ನೋ ಒಂದು ಚಾಲೆಂಜನ್ನ ತಗೊಂಡು ನೀವು ಹೋಗೋದ್ರಿಂದ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಸಿಕ್ಕುತ್ತೆ. ಯಾವತ್ತೂ ಅಷ್ಟೇ, ನಮಗೇನೇ ಕಷ್ಟ ಬಂದರೂ ಅಷ್ಟೇ ಅಥವಾ ಯಾವುದೇ ಸುಖ ಬಂದರೂ ಅಷ್ಟೇ, ಯಾವುದು ಶಾಶ್ವತವಾಗಿ ಇರೋದಿಲ್ಲ. ಇವತ್ತಿರೋದು ನಾಳೆ ಇರೋದಿಲ್ಲ. ಹಾಗಾಗಿ ಕೆಟ್ಟ ದಿನಗಳು ಕೂಡ ಒಂದು ದಿವಸ ಒಳ್ಳೆ ದಿನಗಳಾಗಿ ಪರಿವರ್ತನೆ ಆಗುತ್ತೆ. ಯಾವುದಕ್ಕೂ ಧೃತಿಗೆಡ್ದಿರಾ ಮನಸ್ಸಿನಲ್ಲಿ ಏನೇ ಬಂದರೂ ಕೂಡ ನಾನು ಅದನ್ನು ನಿಭಾಯಿಸ್ತೀನಿ ಅನ್ನೋ ಒಂದು ಛಲನ ಇಟ್ಕೊಂಡು ಮುಂದುವರಿರಿ. ಹಾಗೆ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ ಈಶ್ವರನ ಧ್ಯಾನ ಮಾಡೋದ್ರಿಂದ ಹಾಗೆ ದುರ್ಗಾದೇವಿಯ ಧ್ಯಾನ ಮಾಡೋದ್ರಿಂದ ನಿಮಗೆ ಬರೋವಂಥ ಸಂಕಷ್ಟಗಳನ್ನ ಇವತ್ತು ನೀವು ತಪ್ಪಿಸ್ಬೋದು. ವೃಷಭ ರಾಶಿಯವರಿಗೆ ನೀವು ಮುಂದುವರಿಯೋದಕ್ಕೋಸ್ಕರ ಏನೆಲ್ಲ ಕಠಿಣ ಪರಿಶ್ರಮ ಪಡ್ತಾ ಇದ್ದೀರಾ ಅದಕ್ಕೆ ತಕ್ಕ ಪ್ರತಿಫಲ ಖಂಡಿತವಾಗ್ಲೂ ನಿಮ್ಗೆ ಸಿಗ್ತಾ ಹೋಗ್ತಾ ಇರುತ್ತೆ. ಪ್ರತಿದಿನನೂ ಕೂಡ ನಿಮಗೆ ಒಂದು ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲನ ನೀವು ನೋಡ್ತಾನೆ ಹೋಗ್ತಾ ಇರ್ತೀರಾ. ಹಾಗಾಗಿ ಯಾವುದಕ್ಕೂ ಕೂಡ ನೀವು ಧೃತಿಗೆಡುವಂಥ ಒಂದು ಪರಿಸ್ಥಿತಿ ಬರೋದಿಲ್ಲ. ಸೊ ನಿಮ್ಮ ಆತ್ಮವಿಶ್ವಾಸ ನಿಮ್ಮನ್ನು ಖಂಡಿತವಾಗ್ಲೂ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಇವತ್ತಿನ ದಿವಸ ಕೆಂಪು ಬಣ್ಣದ ಸಿಹಿನ ದಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ನಿಮ್ಮ ಒಂದು ನಿಮ್ಮ ಮನಸ್ಸಿಗೆ ಇಷ್ಟಪಡುವಂಥ ಯಾವುದಾದ್ರೂ ಒಂದು ದೇವಿನ ಆರಾಧನೆ ಮಾಡೋದ್ರಿಂದ ಕೂಡ ನಿಮಗೆ ಆಗುವಂಥ ಕೆಲಸಗಳಲ್ಲಿ ಖಂಡಿತವಾಗ್ಲೂ ಯಶಸ್ಸು ಸಿಕ್ಕತ್ತೆ. ಮಿಥುನ ರಾಶಿಯವರಿಗೆ ಇವತ್ತಿನ ದಿವಸ ಕೆಲವು ಮಿಶ್ರ ಫಲಿತಾಂಶಗಳಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಿಮ್ಮ ಕೆಲಸಗಳಲ್ಲಿ ಕೆಲವೊಂದು ಕೆಲಸಗಳಾಗ್ತಾ ಇದೆ, ಕೆಲವೊಂದು ಕೆಲಸಗಳಾಗ್ತಾ ಇಲ್ಲ, ಈ ರೀತಿ ಸ್ವಲ್ಪ ಒಂದು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಸೊ ಅದನ್ನು ನೀವು ಈಸಿಯಾಗಿ ತಗೊಳ್ಳಿ. ಹಾಗೆ ಇವತ್ತು ನಿಂತೋಗಿರುವಂಥ ಕೆಲಸನ ನಾಳೆ ಮಾಡಿಕೊಂಡ್ರೆ ಆಯಿತು, ದಯಮಾಡಿ ಅದಕ್ಕೋಸ್ಕರ ನೀವು ಟೆನ್ಷನ್ ತಗೋಬೇಡಿ. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂದರೆ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಅಥವಾ ಹೇಳ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ಆಗುವಂಥ ನೆಗೆಟಿವಿಟಿನ ತಪ್ಪಿಸ್ಬೋದು. ಕರ್ಕಾಟಕ ರಾಶಿಯವರಿಗೆ ಇದೊಂದು ಪ್ರಗತಿಯ ಕಾಲ ಅಂತಲೇ ಹೇಳ್ಬೋದು. ಪ್ರತಿದಿನ ಕೂಡ ನಿಮಗೆ ಏನೇ ಸವಾಲುಗಳು ಬಂದರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ನೀವು ಪರಿಹಾರಗಳನ್ನ ಕಂಡಿಡ್ಕೊತಾನೆ ಹೋಗ್ತಾ ಇರ್ತೀರ. ಹಾಗೆ ಇವತ್ತಿನ ದಿವಸನೂ ಅಷ್ಟೇ, ಏನೇ ಸವಾಲುಗಳು ನಿಮ್ಮ ಎದುರಾದರೂ ಕೂಡ ಅದನ್ನು ನೀವು ನಿಮ್ಮ ಬುದ್ಧಿವಂತಿಕೆಯಿಂದ, ನಿಮ್ಮ ಒಂದು ತಾಳ್ಮೆ ಸ್ವಭಾವದಿಂದ ಬರುವಂಥ ಕಷ್ಟಗಳನ್ನ ಕೂಡ ನೀವು ನಿಭಾಯಿಸ್ತಾ ಇದ್ದೀರಾ. ಹಾಗೆ ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ ಬಿಳಿಯ ಬಣ್ಣದ ವಸ್ತ್ರಗಳನ್ನ ಧರಿಸೋದ್ರಿಂದ ಆಗಿರ್ಬೋದು, ಅಥವಾ ಬೆಳ್ಳಿ ಬಣ್ಣದ ವಸ್ತ್ರಗಳನ್ನ ಧರಿಸೋದು, ಅಥವಾ ಬೆಳ್ಳಿನ ದಾನ ಮಾಡೋದ್ರಿಂದ ಕೂಡ ನಿಮಗೆ ದಿನಗಳು ಉತ್ತಮ ಆಗುತ್ತೆ. ಸಿಂಹರಾಶಿಯವರಿಗೆ ನೋಡಿ, ಏನೇ ಸವಾಲುಗಳು ಬರಲಿ, ಏನೇ ಕಷ್ಟಗಳು ಬರಲಿ, ಎಲ್ಲನೂ ಕೂಡ ನಿಭಾಯಿಸುವಂಥ ಶಕ್ತಿ ನಿಮ್ಮಲ್ಲಿದೆ. ಹಾಗಾಗಿ ಇವತ್ತಿನ ದಿವಸ ಏನೇ ಸವಾಲು ಬಂದರೂ ಕೂಡ ಅಯ್ಯೋ ಅಷ್ಟೇ ತಾನೇ ಮಾಡಿದ್ರಾಯ್ತು ಬಿಡು ಅನ್ನೋಂಥ ಒಂದು ಆತ್ಮವಿಶ್ವಾಸ, ಧೈರ್ಯ ನಿಮ್ಮಲ್ಲಿ ಆಲ್ರೆಡಿ ಬಂದ್ಬಿಟ್ಟಿರುತ್ತೆ.
ಸೊ ಏನೇ ಕಷ್ಟ ಬಂದರೂ ಕೂಡ ನೀವು ಆಲೋಚನೆ ಮಾಡೋದಿಲ್ಲ, ಅಯ್ಯೋ ಇವತ್ತಿರುತ್ತೆ ನಾಳೆ ಹೋಗ್ತಾ ಇರುತ್ತೆ, ಮಾಡ್ಕೊಂಡು ಹೋಗೋದು ಮಾಡ್ಕೊಂಡು ಹೋಗಲೇಬೇಕು ಅಂತ ನೀವು ಮುಂದಕ್ಕೆ ಹೋಗ್ತಾ ಇರ್ತೀರ. ಆ ಒಂದು ಆತ್ಮವಿಶ್ವಾಸ ನಿಮ್ಮನ್ನು ಪ್ರತಿದಿನವೂ ಕೂಡ ಕೈ ಹಿಡಿಯುತ್ತೆ. ಹಾಗೆ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ, ನೀವು ಇವತ್ತಿನ ದಿವಸ ಏನು ಈಶ್ವರನ ಧ್ಯಾನ ಮಾಡೋದ್ರಿಂದ ಅಥವಾ ಮೆಡಿಟೇಷನ್ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗುತ್ತೆ. ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋ ಕೆಲಸದಲ್ಲಿ ಒಂದು ಕಠಿಣ ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲ ಸಿಗ್ತಿದೆ ಅಂತಲೇ ಹೇಳ್ಬೋದು. ನೀವೇನೇ ಒಂದು ಕೆಲಸ ಮಾಡ್ತಾ ಇದ್ರೂ ಕೂಡ ನಿಮ್ಗೊಂದು ಆತ್ಮವಿಶ್ವಾಸ ತುಂಬ ಚೆನ್ನಾಗಿದೆ, ಯಾವ್ದು ಬಂದರೂ ಕೂಡ ಮಾಡ್ತೀನಿ ಅನ್ನೋ ಧೈರ್ಯ ಹುಮ್ಮಸ್ಸು ನಿಮ್ಮಲ್ಲಿದೆ. ಸೊ ಎಂಥ ನೆಗೆಟಿವಿಟಿ ಬಂದರೂ ಕೂಡ ಅದನ್ನು ನೀವು ಪಾಸಿಟಿವ್ ಮಾಡ್ಕೊತಾ ಹೋಗ್ತಾ ಇರ್ತೀರಾ. ಹಾಗೆ ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ, ಬುಧ ಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಹಸಿರು ಬಟ್ಟೆನ ಹಾಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ತುಲಾ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಲೇಜಿ ಮಾಡ್ಕೊಳ್ದಿರಾ, ಕೆಲಸಕ್ಕೆ ಒಂದು ಸ್ವಲ್ಪ ಕಠಿಣ ಪರಿಶ್ರಮ ಹಾಕಿ ಕೆಲಸ ಮಾಡೋದ್ರಿಂದ ಖಂಡಿತವಾಗ್ಲೂ ಅದರಲ್ಲಿ ಸಕ್ಸಸ್ ಸಿಗ್ತಿದೆ. ನೀವೇನಂದರೆ ಈ ಕೆಲಸ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ ಯಾವುದೇ ಕೆಲಸನ ಡಿಲೇ ಮಾಡಬಾರ್ದು, ಅಥವಾ ಯಾವುದಾದ್ರೂ ಒಂದು ಟೈಮಿಂಗ್ಸ್ ನಿಮಗೆ ಕೊಟ್ಟಿದ್ರೆ ಟೈಮ್ಗೆ ಹೋಗಿ ಸೇರೋದಕ್ಕೆ ನೀವು ಒಂದು ಪ್ರಯತ್ನ ಪಡಬೇಕಾಗಿ ಬರುತ್ತೆ. ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಅನ್ನೋ ಮನಸ್ಥಿತಿನ ದಯವಿಟ್ಟು ನಿಮ್ಮ ಮನಸ್ಸಿಂದ ನೀವು ತೆಗೆದಾಕ್ಬೇಕಾಗಿ ಬರುತ್ತೆ. ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಧ್ಯಾನ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಇಷ್ಟ ದೇವರ ಒಂದು ಬಗ್ಗೆ ಒಂದು ಚಿಂತನೆ ಮಾಡೋದ್ರಿಂದ ಅಥವಾ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ. ಆದರೆ ಆರೋಗ್ಯದ ವಿಷಯದಲ್ಲಿ ತುಂಬ ಜಾಗರೂಕರಾಗಿರ್ಬೇಕಾಗುತ್ತೆ. ನಿಮಗೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ಕೆಲವು ಸಮಸ್ಯೆಗಳು ಕಾಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಇವತ್ತಿನ ದಿವಸ. ದಯವಿಟ್ಟು ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ಚಾಲೆಂಜಸ್ ಜೊತೆಲೂ ಕೂಡ ಒಂದು ಒಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಸೊ ಅದನ್ನೆಲ್ಲನೂ ಕೂಡ ನೀವು ಸುಲಭವಾಗಿ ತಗೋಬೇಕು. ಯಾಕೆ ಅಂತಂದರೆ ನೋಡಿ, ಚಾಲೆಂಜಸ್ ಬರ್ತಾ ಇರೋದ್ರಿಂದ ನೀವೇನು ಮಾಡ್ತೀರಾ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತೀರಾ ಅಥವಾ ಒಂದು ಸ್ವಲ್ಪ ಎಫರ್ಟ್ ಹಾಕ್ತೀರಾ. ಅದರಿಂದ ಏನಾಗುತ್ತೆ, ನಿಮಗೆ ಆ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ ಮತ್ತು ಒಂದು ಒಳ್ಳೆ ಧನಾಗಮ ಕೂಡ ಆಗುತ್ತೆ ಅಲ್ವಾ. ಹಾಗೆ ನಿಮ್ಮ ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಸ್ವಲ್ಪ ರಕ್ತದ ಒತ್ತಡ ಜಾಸ್ತಿ ಆಗೋದು ಅಥವಾ BP sugar ಇರೋದು ಅಥವಾ ಲೋ BP high BP ಇರುವಂಥವ್ರು ಸ್ವಲ್ಪ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ, ಅಥವಾ ಏರಿಳಿತಗಳಾಗೋ ಚಾನ್ಸಸ್ ಇರುತ್ತೆ. ಮತ್ತು ನೀವು ಇವತ್ತೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಹಾಗೆ ಏನು ಬುಧಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ನಿಮಗೆ ಬರುವಂಥ ಒಂದು ನೆಗೆಟಿವಿಟಿನ ತಪ್ಪಿಸ್ಬೋದು. ಧನು ರಾಶಿಯವರಿಗೆ ನೋಡಿ, ಯಾವಾಗಲೂ ಆಧ್ಯಾತ್ಮಿಕ ಚಿಂತನೆಗಳು ಜಾಸ್ತಿ ಬರುತ್ತೆ. ಅಂದರೆ ದೇವ್ರ ಮೇಲೆ ತುಂಬ ಭಕ್ತಿ ಬರುವಂಥದ್ದು, ದೇವ್ರ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಯಾವಾಗಲೂ ಮನಸ್ಸು ನಿಮ್ಮದು ಆತೋರಿತಾ ಇರುತ್ತೆ. ಹಾಗೆ ದಾನ ಧರ್ಮ ಮಾಡಬೇಕು ಅನ್ನುವಂಥ ಒಂದು ಉದಾರವಾದ ಮನಸ್ಸು ಕೂಡ ನಿಮ್ಮಲ್ಲಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ, ಯಾವುದಾದ್ರೂ ನಿಮ್ಗೆ ಇಷ್ಟ ಆಗಿರೋ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅನ್ನ ಸಂತರ್ಪಣೆ ಆಗ್ತಿದ್ರೆ ನಿಮ್ಮ ಕೈಯಿಂದ ನೀವೇ ಹೋಗಿ ಅದನ್ನು ಊಟನ ಬಡಿಸೋದಾಗಿರ್ಬೋದು, ಅಥವಾ ನಿಮ್ಮ ಕೈಲಾಗಿದ್ದಷ್ಟು ಆ ದೇವಸ್ಥಾನಕ್ಕೆ ಅನುದಾನಕ್ಕೆ ಅಂತ ದುಡ್ಡು ಕೊಡೋದಾಗಿರ್ಬೋದು ಮಾಡೋದ್ರಿಂದ ಇನ್ನಷ್ಟು ಮತ್ತಷ್ಟು ನಿಮ್ಮ ಜೀವನಕ್ಕೆ ಪುಣ್ಯ ಲಭಿಸುತ್ತೆ. ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಮೂಡು ಫ್ಲಕ್ಚುಯೇಷನ್ ಆಗುವಂಥ ದಿನ ಅಂತಲೇ ಹೇಳ್ಬೋದು. ಅಂದರೆ ಮನಸ್ಥಿತಿ ಸ್ವಲ್ಪ ಚೆನ್ನಾಗಿರೋದಿಲ್ಲ. ಯಾಕೆಂದರೆ ನಿಮ್ಮ ಚಂದ್ರ ಬಂದು ನಿಮ್ಮ ಅಷ್ಟಮದಲ್ಲಿ ಕೂತ್ಕೊಂಡಿರೋದ್ರಿಂದ ನೀವೇನಾದರೂ ಒಂದು ಆಲೋಚನೆ ಮಾಡ್ತಾ ಇದ್ರೆ ಇವಾಗ ಅಂದ್ಕೊಂಡಿರೋ ಆಲೋಚನೆನ ಮತ್ತೊಂದು ಸೆಕೆಂಡ್ಗೆ ಅದನ್ನು ನೀವು ಚೇಂಜ್ ಮಾಡಿಬಿಡೋದು, ಮೂಡ್ ಫ್ಲಕ್ಚುಯೇಷನ್ ಆಗೋದು ಈ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವು ನಿಮ್ಮ ಇಷ್ಟ ದೇವರ ಧ್ಯಾನ ಮಾಡೋದು, ಅಥವಾ ಏನೇ ಕೆಲಸಕ್ಕೆ ನೀವು ಈಚೆ ಕಡೆ ಹೋದರೂ ಪರವಾಗಿಲ್ಲ, ಸ್ವಲ್ಪ ಅದೊಂದು 10 ನಿಮಿಷ ಮೆಡಿಟೇಷನ್ ಮಾಡಿಬಿಟ್ಟು ಹೋಗೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಆಗುವಂಥ ಏರಿಳಿತಗಳನ್ನ ನೀವು ತಡಿಬಹುದು. ಕುಂಭರಾಶಿಯವರಿಗೆ ಒಂದು ಆರ್ಥಿಕವಾದ ಲಾಭ ಆಗುವಂಥ ದಿನ ಅಂತ ಹೇಳ್ಬೋದು. ಹಾಗೆ ನೀವೇನೇ ಒಂದು ಕೆಲಸ ಮಾಡ್ತಾಯಿದ್ರು ಆ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ, ಮತ್ತು ನಿಮಗೆ ಒಂದು ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಇದರಿಂದ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಒಂದು ಯಶಸ್ಸು ಸಿಗ್ತಾ ಇದೆ. ಹಾಗೆ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ನಿಮಗೆ ಇಷ್ಟ ಆಗಿರುವಂಥ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ನಿಮ್ಮ ಅದೃಷ್ಟಗಳು ದುಪ್ಪಟ್ಟಾಗುತ್ತೆ ಅಂತಲೇ ಹೇಳ್ಬೋದು. ಮೀನರಾಶಿಯವರಿಗೆ ನೋಡಿ ಒಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು. ನೀವು ಮಾಡ್ತಿರುವಂಥ ಎಲ್ಲ ಕೆಲಸಗಳಲ್ಲೂ ಒಂದು ಯಶಸ್ಸು ಸಿಗ್ತಾ ಇದೆ, ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಸೊ ಹಾಗಾಗಿ ಒಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಮುಂದೆ ಬರುವಂಥ ಕಷ್ಟಗಳನ್ನ ನೀವು ತಡೆದಿಡಬೇಕು ಅಂತಂದರೆ ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸೋದ್ರಿಂದ, ಮನೆಯಲ್ಲಿ ಮಾಡಿಸೋದ್ರಿಂದ, ಅಥವಾ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಪೂಜೆ ನಡೀತಿದ್ರೆ ಅಲ್ಲೋಗಿ ಕುತ್ಕೊಂಡು ಕತೆಗಳನ್ನ ಕೇಳೋದ್ರಿಂದ ಕೂಡ ಮುಂದೆ ಬರುವಂಥ ಸಂಕಷ್ಟಗಳನ್ನ ಕೂಡ ನೀವು ತಡೆಗಟ್ಟಬಹುದು. ಹಾಗೆ ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಚಾನೆಲ್ನಲ್ಲಿ ಬರುವಂಥ ಎಲ್ಲ ಉಪಯುಕ್ತ ಮಾಹಿತಿಗಳನ್ನ ಕೂಡ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ. ಹಾಗೆ ಯಾರೆಲ್ಲ ನಿಮ್ಮ ಒಂದು ವೈಯಕ್ತಿಕ ಜಾತಕಗಳನ್ನ ಪರಿಶೀಲಿಸ್ಕೋಬೇಕು ಅಂತಿದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ದಯಮಾಡಿ ಕರೆ ಮಾಡಿ ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡಿಸ್ಕೋಬೋದು. ಇನ್ನು ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನನ್ನ ಧನ್ಯವಾದಗಳು.